ನಮಸ್ತೆ ಫ್ರೆಂಡ್ಸ್, Kavitha kutumba vlogs ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನನ್ನ ಮಗನ ಬರ್ತಡೇ. ನಿನ್ನೆ ಬಟ್ಟೆ ಶಾಪಿಂಗ್ ನೋಡಿದ್ದೆ, ಡ್ರೆಸ್ ನಾವು ತಂದಿದ್ದು ನಿನ್ನೆ. ಅವ್ರನ್ನ ಕರ್ಕೊಂಡೋಗಿದ್ವಲ್ರಿ, ಅವ್ರು ಹೇಳ್ದಂಥ ತೊಗೋಬೇಕು, ಇಲ್ಲಾಂದರೆ ನಾವು ಹೋದರೆ ನಮ್ಗೆ ಇಷ್ಟ ಬಂದಂಥ ತೊಗೊತಿದ್ದೀವಿ. ಕೇಕ್ ಏನೋ ಕಟ್ ಮಾಡಲ್ಲ ಫ್ರೆಂಡ್ಸ್, ಹಂಗೆ ಪಾಯಸ ಮಾಡಿಬಿಟ್ರು ಸಿಂಪಲ್ಲಾಗಿ ಮುಗಿಸ್ತೀವಿ. ಈಗ ಸ್ನಾನ ಮಾಡಿಬಿಟ್ಟು ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೇನೆ. ಅವನಿಗೆ ಇಷ್ಟವಾಗಿರೋ ಪಾಯಸ ಅಂದರೆ ಗೋಧಿ ಪಾಯಸ. ಅದು ಈಗ ಮಾಡೋಕ್ಕಾಗಲ್ಲ, ಯಾಕಪ್ಪ ಅಂದರೆ ನೆನೆಸಿಲ್ಲ ನಾವು, ಅದಕ್ಕೆ ಸಬ್ಬಕ್ಕಿ ಪಾಯಸ ಮಾಡ್ತಿದ್ದೀವಿ. ದಿಢೀರಾಗಿ ಮಾಡುವಂಥ ಸಬ್ಬಕ್ಕಿ ಪಾಯಸ. ಎಕ್ಸಾಮ್ ಬೇರೆ ನಡೀತದವ್ರಿ, ಎಕ್ಸಾಮ್ ಮುಗ್ದಿಲ್ಲೇನು, ಹೋಗ್ತಾಯಿದಾರೆ ಸ್ಕೂಲಿಗೆ. ಈಗ ಟೆಸ್ಟ್ ಬರೆದು ಬಂದು ಸ್ನಾನ ಮಾಡಿ ಬಂದು ಡ್ರೆಸ್ ಹಾಕ್ಕೊಂಡಿದ್ದಾನೆ ನೋಡಿ. ಹೋಗಿ ಒಳಗಿಡು ಹೋಗು. ಇವಾಗ ಸಬ್ಬಕ್ಕಿ ಪಾಯಸ ಮಾಡೋಕ್ಕೆ ನೋಡಿ ನಾವಿಲ್ಲಿ ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀವಿ, ಮತ್ತು ಅರ್ಧ ಕೆಜಿ ಸಬ್ಬಕ್ಕಿ ತಂದಿದ್ದೀವಿ. ಇದರಲ್ಲಿ ಅಷ್ಟು ಮಾಡಲ್ಲ, ಒಂದು ಕಾಲು ಕೆಜಿ ತೊಗೊತಿದ್ದೀವಿ ಅಷ್ಟೇ. ಮತ್ತು ಹಾಲು ಅರ್ಧ ಲೀಟ್ರು, ಸಕ್ಕರೆ ಅರ್ಧ ಕೆಜಿ ತೊಗೊಂಡಿದ್ದೀವಿ. ಒಂದು ಕಾಲು ಕೆಜಿ ಮಾಡಿದ್ರೆ ಸಾಕ್ರಿ, ಎಷ್ಟೊಂದು ಪಾಯಸ ಆಗುತ್ತೆ. ಈಗ ಇದೆಲ್ಲ ತುಪ್ಪ ಹುರ್ಕೊಳಕ್ಕೆ, ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಕ್ಕೆ ತುಪ್ಪ ಒಂದು 3ರಿಂದ 4 ಸ್ಪೂನ್ ತೊಗೊತೀವಿ. ಇಷ್ಟೊಂದೇನು ಯೂಸ್ ಮಾಡಲ್ಲ ನಾವು. ಮೊನ್ನೆ ತೊಗೊಂಡ್ಬಿಟ್ಟು ಕಾಸು ಇಟ್ಕೊಂಡಿದ್ವಿ ಅದನ್ನು ತುಪ್ಪ, 3 ಸೇರಿನ ನೋಡ್ರಿ ಅದು ತುಪ್ಪ. ಈಗ ಗೋಡಂಬಿ ದ್ರಾಕ್ಷಿ ಹುರ್ಕೊಂಬಿಟ್ಟು ಸಬ್ಬಕ್ಕಿ ಹುರಿತಾ ಇದೆ ನೋಡಿ ನಾವು. ಈ ರೀತಿ ಚೆನ್ನಾಗಿ ಹುರಿದ್ಬಿಟ್ಟು ಮಾಡ್ಬೇಕ್ರಿ, ಚೆನ್ನಾಗಾಗುತ್ತೆ ಪಾಯಸ. ದಿಢೀರಾಗಿ ಮಾಡೋದು ನೋಡ್ರಿ ಇದು. ಯಾರಾದರೂ ಮನೇಲಿ ಗೆಸ್ಟ್ ಬಂದು ಕುಂತ ಮೇಲೆ ಮಾಡ್ಬೋದು. ಒಂದು 10 ನಿಮಿಷ, ಒಂದು ಅರ್ಧ ಗಂಟೆಗೆಲ್ಲ ರೆಡಿ ಆಗಿಬಿಡುತ್ತೆ ಪಾಯಸ. ಬೇಗ ಮಾಡ್ಬೋದು, ತೊಂದರೆ ಚೆನ್ನಾಗಿರ್ತೈತೆ ರೀ ಇದು. ಈ ದಿನದಲ್ಲಿ ಊಟ ಮಾಡಬೇಕು ಬೇಸಿಗೆಯಲ್ಲಿ. ಸಬ್ಬಕ್ಕಿ ದೇಹಕ್ಕೆ ಭಾಳ ತಂಪಿದು, ಊಟ ಮಾಡಿದಷ್ಟು ಒಳ್ಳೇದು ಇದನ್ನು. ಮತ್ತು ಇದ್ರಲ್ಲಿ ಸಂಡಿಗೆ ಎಲ್ಲ ಮಾಡ್ತಾರೆ, ಹಪ್ಳ ಮಾಡ್ತಾರೆ, ಪೌಡ್ರ್ ಮಾಡಿಬಿಟ್ಟು ಪಾಯಸ, ಉಪ್ಪಿಟ್ಟು ಭಾಳ ವೆರೈಟಿ ಮಾಡ್ತಾರೆ ಸಬ್ಬಕ್ಕಿಯಲ್ಲಿ. ನಾನು ಪಾಯಸನ ಒಂದು 2 ಟೈಮ್ ಮಾಡೇನಿ ಫ್ರೆಂಡ್ಸ್ ಇದನ್ನು, ಬ್ಯಾಸ್ಗಿದೆಲ್ಲ ತಿನ್ನಲಿ ಅಂತ ಹೇಳ್ಬಿಟ್ಟು. ಮತ್ತು ನಾನು ಸಬ್ಬಕ್ಕಿ ಸಂಡಿಗೆ ಕೂಡ ಮಾಡೀನಿ, ಹೋಸತೆ ಮಾಡಿದ್ದೆ ಫ್ರೆಂಡ್ಸ್. ಈಗ ಹಂಗೆ ಐತಿ ಇನ್ನೂ ಸ್ವಲ್ಪ, ಈಗ ಒಂದು ತಿಂಗಳಾಯಿತು ಮಾಡಿಬಿಟ್ಟು. ಚೆನ್ನಾಗಿ ಬಂದಿತ್ತು ಸಬ್ಬಕ್ಕಿ ಪಾಯಸ. ಇದು ಸಂಡಿಗೆ ಭಾಳ ಚೆನ್ನಾಗಿ ಅಕ್ಕ ನೋಡ್ರಿ. ಸಬ್ಬಕ್ಕಿ ಸಂಡಿಗೆ ಹಪ್ಳ ಭಾಳ ಟೇಸ್ಟ್ ಅವು, ಸ್ಮೂತ್ ಕೂಡ ಹಂಗೆ ಬರ್ತವೆ. ನೀವು ಅಕ್ಕಿದು ಸಂಡಿಗೆ ಮಾಡಿದ್ರು ಕೂಡ ಸಬ್ಬಕ್ಕಿ ಸ್ವಲ್ಪ ಹುರಿದು ಹಾಕೋಬೇಕ್ರಿ, ಹಾಕೊಂಡು ಮಾಡಬೇಕು. ನೀರು ಇಷ್ಟಂತೇನು ಅಳ್ತಿಲ್ರಿ ಇದಕ್ಕೆ, ನೀರು ಎಷ್ಟು ಬೇಕಷ್ಟು ಹಾಕೋಬೋದು ನೋಡಿ. ನೀರು ಹಾಕೊಂಬಿಟ್ಟು ಮತ್ತು ನಾವು ಬೆಂದಂಗೆ ಅದು ಸಬ್ಬಕ್ಕಿ ಗಟ್ಟಿ ಆಗ್ತಾ ಬರುತ್ತೆ. ಅವಾಗ 1.5 ಬೌಲು ಹಾಲು ಹಾಕಿದ್ದೀವಿ ನಾವು. ಅದರಲ್ಲೇ ಒಂದು ಸಬ್ಬಕ್ಕಿ 1 ಬೌಲ್ ತೊಗೊಂಡಿದ್ವಿ, 1.5 ಬೌಲ್ ಹಾಲು ಹಾಕಿದ್ದೀವಿ. ಈಗ ಹಾಲಲ್ಲಿ ಚೆನ್ನಾಗಿ ಕುದಿಬೇಕು ನೋಡ್ರಿ ಸಬ್ಬಕ್ಕಿ ಪಾಯಸ.
ಏನಿಲ್ಲ, ಹಂಗೆ ಉರಿತಾ ಉರಿತಾನೆ ನಾವು ತಣ್ಣೀರನ್ನೇ ಹಾಕಿದ್ದೀವಿ. ತಣ್ಣೀರು ಹಾಕಿ ಕೈ ಬಿಡ್ದರ ಹಾಗೆ ತಿರುಗಿಸ್ಬೇಕ್ರಿ. ನಾವು ಯಾವಾಗ ಸಬ್ಬಕ್ಕಿ ಹಾಕ್ತೀವಿ ಅಲ್ಲಿಂದನೇ ತಿರುಗ್ಸ್ಕೊಂತ ಬರ್ಬೇಕು ಇದನ್ನು, ಇಲ್ಲಾಂದರೆ ತಳ ಹಿಡ್ದು ಬಿಡ್ತೈತಿ. ನೀವು ನೋಡಿದ್ರಲ್ಲ ವಿಡಿಯೋದಲ್ಲಿ ನಾನು ಎಲ್ಲಿ ಕೈ ಬಿಡ್ತಿಲ್ಲ ಬಿಟ್ಟಿಲ್ಲ, ಹಂಗೆ ತಿರುಗ್ಸ್ಕೊಂತ ಇದ್ದೀನಿ ಅದನ್ನು. ಇವಾಗ ಸ್ವಲ್ಪ ಕುದಿ ಎತ್ತಿದ ಮೇಲೆ ಒಂದು 2 ನಿಮಿಷ ಬಿಟ್ಟೆ ಅಷ್ಟೇ. ನೋಡ್ಬೋದು ಈ ರೀತಿ ಒಂಥರ ಮಣೆ ಟೈಪ್ ಅನ್ನತ್ತೆ ನೋಡ್ರಿ. ಸಬ್ಬಕ್ಕಿ ಎಷ್ಟು ಚೆನ್ನಾಗಿ ಬೆಂದೈತಿ. ಬೆಂದಮೇಲೆ ಈ ಥರ ಕಾಣ್ತೈತಿ ನೋಡ್ರಿ ಅದು ಸಬ್ಬಕ್ಕಿ ಪಾಯಸ. ಒಂದು ಬೌಲ್ ಸಕ್ಕರೆ, ಅಂದರೆ ಅರ್ಧ ಕೆಜಿ ಪೂರ್ತಿ ನಾವು ಸಕ್ಕರೆ ಹಾಕಿದ್ದೀವಿ. 1/4 ಕೆಜಿ ಸಬ್ಬಕ್ಕಿಗೆ ಅರ್ಧ ಕೆಜಿ ಸಕ್ಕರೆ, ಅರ್ಧ ಲೀಟ್ರ್ ಹಾಲು ಹಾಕಿದರೆ ಪರ್ಫೆಕ್ಟಾಗಿ ಆಗುತ್ತೆ ರೀ. ನೀವು ಡ್ರೈ ಫ್ರೂಟ್ಸು ಇನ್ನೂ ಬೇಕಾದರೆ ಎಕ್ಸ್ಟ್ರಾ ಬೇಕಾದ್ರೆ ನಿಮ್ಗೆ ಯಾವ್ದು ಬೇಕಾದ್ರೆ ಹಾಕೋಬೋದು. ನಾವಿಲ್ಲಿ ಬರೀ ಒಡಂಬಿ ದ್ರಾಕ್ಷಿ ಮಾತ್ರ ಸೇರಿಸಿದ್ದೀವಿ ನೋಡಿ. ಇಷ್ಟು ಗಟ್ಟಿ ಆಯಿತು ಪಾಯಸ. ಇನ್ನು ತಣ್ಣಗಾದರೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಅದು. ಇವಾಗ ಬಿಸಿ ಬಿಸಿ ಇದ್ದಾಗೇನೆ ಹಾಕ್ಕೊಟ್ಬಿಡ್ಬೇಕ್ರಿ ಬೇಗ ಬೇಗ. ನೋಡಿ ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಬಿಸಿ ಕುದಿಸ್ಬೇಕು ಅದನ್ನು. ಹಾಲು ಹಾಕಿ, ಹಾಲು ಸಕ್ಕರೆ ಹಾಕಿದ್ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗ ನಮ್ಮ ಪಾಯಸ ರೆಡಿ ಆಗುತ್ತೆ ನೋಡಿ. ಈ ರೀತಿ ಪಾಯಸ ರೆಡಿ ಆಯಿತು. ಗೋಡಂಬಿ ದ್ರಾಕ್ಷಿ ಸೇರಿಸಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಬಿಟ್ರೆ ಫುಲ್ ಪಾಯಸ ರೆಡಿ ಆಗುತ್ತೆ ಫ್ರೆಂಡ್ಸ್. ಮಣಿಕಂಠನ ಬರ್ತಡೇ ಗೋಧಿ ಪಾಯಸ ಮಾಡಿದ್ದೆ ಫ್ರೆಂಡ್ಸ್ ನಾನು. ನಿಮ್ಮ ಮಧುಕರಿ ಬರ್ತಡೆಗೆ ಇದನ್ನು ಮಾಡ್ತಾಯಿದ್ದೀನಿ ಸಬ್ಬಕ್ಕಿ ಪಾಯಸ. ಅವನಿಗೆ ಹೆಸ್ರುಬೇಳೆ ಪಾಯಸ ಮತ್ತು ಗೋಧಿ ಪಾಯಸ ಅಂದರೆ ಇಷ್ಟ. ನಾನು ಇವಾಗ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದನ್ನೇ ಮಾಡಿದ್ದು. ದೇಹ ಕೂಡ ತಂಪಪ್ಪಿ ತಿನ್ನಂತ, ಹೆಸ್ರು ಬೇಳೆನೂ ತಂಪು. ಅವ್ರ ಅಪ್ಪಾಜಿ ಇದನ್ನೇ ಮಾಡೋ ಅಂದರು, ಅದಕ್ಕೋಸ್ಕರ ಇದನ್ನೇ ಮಾಡಿ ನೋಡಿರಿ. ಈಗ ಗೋಡಂಬಿ ದ್ರಾಕ್ಷಿ ಸೇರಿಸ್ಕೊತಾ ಇದ್ದೀವಿ. ಹುರಿದಿರೋಂಥ ಗೋಡಂಬಿ ದ್ರಾಕ್ಷಿನ ಸೇರಿಸ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಸ್ಕೊತಿದ್ದೀವಿ ನೋಡಿ. ಚಿಕ್ಕ ಸಬ್ಬಸ್ಗಿದು ಸ್ಮಾಲ್ ಸಬ್ಬಕ್ಕಿ ಕೊಡಿ ಅಂದ್ರೆ ಕೊಡ್ತಾರೆ ಅಂಗಡಿಯಲ್ಲಿ, ಬೇಗ ಆಗುತ್ತೆ. ಅದು ದೊಡ್ಡ ಸಬ್ಬಕ್ಕಿ ಆದರೆ ನೆನೆಸ್ಬೇಕು, ಒಂದು ನೈಟ್ ಫುಲ್ ನೆನೆಸ್ಬೇಕು ಅದನ್ನು. ಇಲ್ಲಾಂದರೆ ಒಂದು 4-5 ತಾಸು ಅಂತ ನೆನೆಸ್ಲೇಬೇಕು ಅದನ್ನು, ಇಲ್ಲಾಂದರೆ ಬೇಗ ಬೇಯೋದಿಲ್ಲ ಅದು. ಇದು ಬೇಗ ಬೆಂದ್ಬಿಡ್ತೈತಿ. ನೀವು ನೋಡಿದ್ರಲ್ಲ ಒಂದು 10 ನಿಮಿಷಕ್ಕೆಲ್ಲ ಬೆಂದ್ಬಿಡ್ತಿದ್ದು. ಜಾಸ್ತಿ ಟೈಮ್ ತಗೊಳ್ಳಲ್ಲ ಇದು, ಬೇಗ ಕೂಡ ಮಾಡ್ಕೋಬೋದು ನೋಡಿ. ಪಾಯಸ ಗ್ಲಾಸಿಗೆ ಹಾಕ್ಕೊಂಡು, ಬೌಲಿಗೆ ಹಾಕ್ಕೊಂಡು, ಸ್ಪೂನಲ್ಲಾದರೂ ತಿನ್ಬೋದು, ಹಂಗೆ ಕುಡಿಬೋದು ಗ್ಲಾಸ್ಗೆ ಹಾಕ್ಕೊಂಡು. ಈ ಥರ ರೆಡಿಯಾಗಿದೆ ನೋಡಿ ಪಾಯಸ. ನಿಮಗೆಲ್ಲ ಪಾಯಸದ ರೆಸಿಪಿ ಹೇಗೆ ಅನ್ಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ದಿನದಲ್ಲಿ ಮಾಡ್ಕೊಂಡು ತಿಂದರೆ ಒಳ್ಳೆಯದು, ದೇಹಕ್ಕೆ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಮಧ್ಯಾಹ್ನ ಒಂದು ಹೊತ್ತು ಮಾಡ್ಕೋಬೇಕು ಇದನ್ನು, ತಂಪು ಕೊಡುತ್ತೆ ದೇಹಕ್ಕೆ.
ನೋಡಿ ಫ್ರೆಂಡ್ಸ್, ಮುಗೀತು ಇಲ್ಲಿಗೆ. ಇಲ್ಲಿಗೆ ಲಾಗ್ನ ಮುಗಿಸ್ತಿದ್ದೀವಿ ಫ್ರೆಂಡ್ಸ್. ನಿಮಗೆ ಹೇಗೆ ಅನಿಸ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.